ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ತೋಟದಲ್ಲಿ ಗರಿ ಯಾಕೆ ವೇಸ್ಟ್ ಮಾಡಬಾರ್ದು, ಅದರಿಂದ ಆಗೋ ಯೂಸ್ ಏನು, ಯಾವ್ಯಾವ ಥರ ಅಂತ. ಇವತ್ತು ನಮ್ಮಪ್ಪ ತೋಟದಲ್ಲಿ ಗರಿ ಕಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಅವ್ರ ಹತ್ರ ಮಿಷಿನ್ ಇಲ್ದವ್ರು ಅದು ಯಾವ್ಯಾವ ಥರ ಕಟ್ ಮಾಡ್ಬೋದು, ಅದರಿಂದ ಆಗೋ ಯೂಸ್ ಏನು, ಇನ್ನೊಂದು ಸಲ ನಮ್ಮಪ್ಪ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಯಾವ ಥರ ಕಟ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಕತ್ತರಿಸಿ ಸಣ್ಣ ಸಣ್ಣದಾಗಿ ಪುಡಿ ಮಾಡಿ ಗಿಡದ ಬುಡಕ್ಕೆ ಹಾಕಿದರೆ ಭಾಳ ತನುವಿರುತ್ತೆ, ಭಾಳ ತನುವಿರುತ್ತೆ. ಬೇಸಿಗೆಯಲ್ಲಿ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ತಂಪಿನ ಅಂಶ ಕಾಣ್ತೈತೆ. ನಾವು ಮಾಡಕತ್ತ ಕೆಲಸದಲ್ಲಿ ಎರೆಹುಳಿಗೆ ಇಂಪಾರ್ಟೆಂಟಾಗಿ ಎರೆಹುಳಿಗೆ ಇದು ಒಳ್ಳೆ ಮೇವು. ಭೂಮಿಯಲ್ಲಿ ಜೀವಾಣುಗಳು ಉತ್ಪತ್ತಿಯಾಗಿ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಗಿಡಗಳಿಗೆ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹೇಳಬೇಕು ಅಂದರೆ ನಾವು ಹಸಿರೆಲೆ ಗೊಬ್ಬರವನ್ನು ಉಪಯೋಗಿಸೋದ್ರಿಂದ ಭಾಳ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ ಇದೆ. ಮುಂದೆ ನಾವು ಯಾವುದೇ ಮಾಡಬೇಕಂದ್ರೂ ಹೊಂಗೆ ಸೊಪ್ಪು, ಹುಳ್ಳಿ ಗಿಡ, ಅಲಸಂದೆ ಗಿಡ ಇಂಥವೆಲ್ಲ ಹಾಕೋದ್ರಿಂದ ಗಿಡ ಒಳ್ಳೆ ಪೌಷ್ಟಿಕಾಂಶದಲ್ಲಿ ಬೆಳೀತೈತೆ, ಒಳ್ಳೆ ಫಲ ಕೊಡ್ತೈತೆ. ಆಮೇಲೆ ಈ ಪುಡಿ ಮಾಡಿದ ಇದನ್ನು ಬುಡದ ಪಕ್ಕದಲ್ಲಿ ಹಾಕಿಬಿಟ್ಟು ಬಿಟ್ಬಿಟ್ರೆ ಅಲ್ಲಿ ಹುಲ್ಲೂ ಹುಟ್ಟಲ್ಲ, ಮೇಲಾಗಿ ತೇವಾಂಶನೂ ಕಮ್ಮಿ ಆಗಲ್ಲ. ತೇವಾಂಶ ಯಾವಾಗೂ ತೇವಾಂಶ ಇರುತ್ತೆ. ಹಂಗೆ ಭೂಮಿ ಎರೆಹುಳು ಉತ್ಪತ್ತಿಯಾಗಿ ಜೀವಾಣುಗಳು ಉತ್ಪತ್ತಿಯಾಗಿ ಒಳ್ಳೊಳ್ಳೆ ಬೆಳೆ ಚೆನ್ನಾಗಿ ಬೆಳೆ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಗಿಡನೂ ಚೆನ್ನಾಗಿರುತ್ತೆ. ಇನ್ನು ಮುಂದೆ ಯಾರೇ ರೈತರು ಮಾಡಬೇಕು ಅಂದರು ಈ ರೀತಿಯಾಗಿ ಕಡ್ಡಿ ಕಸ ಆಚೆ ಕಸಿಯೋದು, ಸುಟ್ಟಾಕೋದು ಮಾಡಬೇಡಿ. ಭೂಮಿಯಲ್ಲಿ ಬೆಂಕಿ ಇಕ್ಬೇಡ್ರಿ. ಎಲ್ಲಾನ ನಿಮಗೆ ವೇಸ್ಟ್ ಆದ ಜಾಗದಲ್ಲಿ ಇಟ್ಟು ಬೇಕಾದ್ರೆ ನಿಮಗೆ ಬೇಕಿಲ್ಲದ ವಸ್ತು ಅಂಥದನ್ನ ಸುಟ್ರಿ. ಭೂಮಿನ ಸುಡೋದ್ರಿಂದ ಜೀವಾಣುಗಳು ಸಾಯ್ತವೆ, ಗೊಬ್ಬರದ ಅಂಶ ಕಮ್ಮಿ ಆಗುತ್ತೆ. ಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ಸುಡಬೇಡ್ರಿ. ಬೇರೆ ವೇಸ್ಟ್ ಆದ ಜಾಗದಲ್ಲಿ ನಿಮಗೆ ವೇಸ್ಟ್ ಆದ ವಸ್ತುಗಳನ್ನ ಬೇಕಿಲ್ಲ ಇದು ಎಂಬ ಅಂಥದ್ದನ್ನ, ಇಂಥ ಗರಿ ನೋಡಿರಿ, ಈ ಗರಿನೆಲ್ಲ ಕತ್ತರಿಸಿ ಈ ರೀತಿಯಾಗಿ ಪುಡಿ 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 ಮಾಡಿ ಹಾಕ್ತಾಯಿದ್ದೀವಿ. ಎಷ್ಟು ಪುಡಿ ಆಗುತ್ತೆ ಆ ಪುಡಿ ಎಲ್ಲ ಕೊಳೆತು ಎರೆಹುಳು ತಿಂದು ಆ ಎರೆಹುಳಿನಲ್ಲಿ ಬರ್ತಕ್ಕಂಥ ಗೊಬ್ಬರ ಒಳ್ಳೆ ಪೌಷ್ಟಿಕವಾಗಿರುತ್ತೆ ಮತ್ತು ಜೀವಾಣುಗಳು ಉತ್ಪತ್ತಿ ಆಗ್ತವೆ. ನಾವು ಹಸಿರೆಲೆ ಗೊಬ್ಬರದಿಂದ ಒಳ್ಳೆಯ ಫಲವನ್ನು ಪಡಿಬೋದು. ಇವತ್ತು ಅಂಗಡಿ ಮನೆ, ಹೋಟ್ಲು ಮನೆ ತೆಗೆ ಎಷ್ಟೋ ಟೈಮ್ ಪಾಸ್ ಮಾಡ್ತೀರ. ಅಲ್ಲಿ ಅಂಗಡಿ ಅವನ ಆದಾಯ ಮಾಡ್ಕೊಂತ ಇರ್ತಾನೆ, ಬಿಟ್ಟರೆ ನಿಮಗೇನು ಆದಾಯ ಇಲ್ಲ, ನಿಮ್ಮದೇ ಖರ್ಚಾಗುತ್ತೆ. ಅವನ ಆದಾಯನೂ ಮಾಡ್ಕೊಂತ ಇರ್ತಾನೆ, ಮಾತಾಡ್ತಲೂ ಇರ್ತಾನೆ, ವ್ಯಾಪಾರ ಮಾಡ್ತಲೂ ಇರ್ತಾನೆ. ಜೀವನ ಆ ರೀತಿಯಾಗಿದೆ. ಸರ್ಕಾರ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೈತಿ.
ನಾವು ಬೆನ್ನೆಲುಬು ಆಗಿ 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 ಕೊನೆಗೆ ಏನು ಎಲುಬೆ ನಮ್ಮ ಬಾವೆ ಇದ್ರ ಗುಂಡ್ಯಾಕೆ ಹೋಗೋದು. ಅಷ್ಟು ಬಿಟ್ಟರೆ ಏನೂ ಇದರಿಂದ ಆಗ್ತಾಯಿಲ್ಲ. ಸರ್ಕಾರ ಕೊಡ್ತೈತೆ, ನಾವು ತಗೊಂತೀವಿ, ಇವೆಲ್ಲ ಉಪ್ಪು ಕಡ್ಡಿ ಆಟ. ಇವೆಲ್ಲ ಬಿಟ್ಬಿಟ್ಟು ನಮ್ಮ ಬುದ್ಧಿ ಮುಖಾಂತರವಾಗಿ ರೈತರು ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ತೋಟದಲ್ಲಿ, ಸಿಗಟೆಕಾಯಿ, ಅಲಸಂದೆಕಾಯಿ, ಹುಳ್ಳಿಕಾಯಿ, ಬಳ್ಳಿದ ಎಲ್ಲ ಬೆಳ್ಕೊಂಡು ನೋಡಿ ನಾವೆಲ್ಲ ಬೆಳೆದಿದ್ದೀವಿ. ಈ ರೀತಿಯಾಗಿ ಎಲ್ಲ ಕಟ್ಕೊಂಡು ಬೆಳ್ಕೊಂಡು ಜೀವನ ಸುಗಮವಾಗಿ ಸಾಗಿಸ್ರಿ. ಇಂಥ ಕಡೆ ಎಲ್ಲ ಕತೆ ಹಾಕೋದನ್ನ ಕಮ್ಮಿ ಮಾಡಿ. ಜನ ಈಗ ಕೊಡೋರು ಎಷ್ಟು ದಿನ ಅಂತ ಸಾಲ ಕೊಡ್ತಾನೆ, ಸರ್ಕಾರ ಎಷ್ಟು ದಿನ ಅಂತ ನಮ್ಮನ್ನು ನೋಡ್ಕೊಂತೈತಿ. ನಾವು ಬೆಳಿಬೇಕು, ತಿನ್ನಬೇಕು, ಬಿಟ್ಟರೆ ಯಾರನ್ನೂ ಅವಲಂಬನೆ ಮಾಡ್ಕೊಂಡು ಬೆಳೆ ಬದುಕಕ್ಕೆ ಹೋಗ್ಬಾರ್ದು. ನಿಷ್ಠೆಯಿಂದ ನೀವು ಇಂಥ ಕೆಲಸಗಳನ್ನ ಅಂಗಡಿ ಮನೆ ಅಲ್ಲಿ ಇಲ್ಲಿ ಹೋಟ್ಲು ಮನೆಗಳ ತೆಗೆ ಕತೆ ಹಾಕೋದು ಎಲ್ಲ ಬಿಟ್ಬಿಟ್ಟು ತನ್ನ ತನ್ನ ವ್ಯವಸಾಯ ಚಿಕ್ಕ ಸಣ್ಣ ಹಿಡುವಳಿದಾರರು ಗಮನ ಇಟ್ಟು ಈ ಕೆಲಸ ಮಾಡ್ಕೊಂಡು ಹೋಗ್ರಿ. ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ಮರಿ ವಂಶಾವಳಿ ಚೆನ್ನಾಗಿ ನಡೀತೈತಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.